ಆತ್ಮೀಯ ಸ್ನೇಹಿತರೆ, ಮನಸ್ಸಿನ ಬುತ್ತಿಗೆ ಸ್ವಾಗತ. ಪ್ರೀತಿಯ ಸ್ನೇಹಿತರೆ, ಜೀವನದಲ್ಲಿ ತುಂಬ ಕನಸುಗಳಿರುವವು. ಮುಖ್ಯವಾಗಿ ನಮ್ಮನ್ನು ಯಾರಾದರೂ ಇಷ್ಟಪಡಲಿ ಎನ್ನುವುದು. ನಿಜವಾಗಿಯೂ ಇಷ್ಟಪಡುವವರು ಯಾವತ್ತೂ ದೂರ ಆಗಲ್ಲ. ದೂರ ಆಗುವವರು ಏನೋ ಸ್ವಾರ್ಥ ಇಟ್ಟುಕೊಂಡು ಬಂದವರು. ಅವರ ಕೆಲಸ ಮುಗಿದಿದೆ, ಅವರ ದಾರಿ ಹಿಡಿದು ಅವರು ನಡೆದರು. ಬದುಕಿನಲ್ಲಿ ಹಲವು ಜನರು ತಾವು ಪ್ರೀತಿಸಿದ್ದು ಸಿಗಬೇಕು ಎಂದು ಆಸೆ ಪಡುತ್ತಾರೆ. ಆದರೆ ಎಂದೂ ತಮ್ಮನ್ನು ಪ್ರೀತಿಸುವವರನ್ನು ಗಮನಿಸುವುದೇ ಇಲ್ಲ. ಇದರಿಂದ ಯಾವಾಗಲೂ ದುಃಖಿತರಾಗಿ ಇರುತ್ತಾರೆ. ನಮ್ಮವರು ಎಂದುಕೊಂಡವರು ನಮ್ಮನ್ನು ದೂರ ಮಾಡುತ್ತಿದ್ದಾರೆ ಎಂದರೆ ತಿಳಿದುಕೊಳ್ಳಿ, ಅವರಿಗೆ ನಿಮ್ಮ ಅವಶ್ಯಕತೆ ಮುಗಿದಿದೆ ಎಂದು. ಅವರನ್ನು ಖುಷಿಯಾಗಿರಲು ಬಿಟ್ಟು ಬಿಡಿ. ಅವರ ಚಿಂತೆ ಮಾಡುತ್ತಾ ನಿಮ್ಮ ಖುಷಿಯನ್ನು ಮರೆತು ಬಿಡಬೇಡಿ. ನಿಜವಾಗಿಯೂ ನಿಮ್ಮ ಇಷ್ಟಪಡುವವರು ನಿಮ್ಮ ಕೇಡನ್ನು ಬಯಸುವುದಿಲ್ಲ. ಪ್ರೀತಿ ಅನ್ನೋದು ಹಲವರ ಪಾಲಿಗೆ ಮೋಸದಾಟ ಆಗಿರುತ್ತದೆ. ಮೋಸ ಪ್ರೀತಿಯ ಬಗೆಗಿನ ಹಲವಾರು ಚಿತ್ರಗಳನ್ನು ತೆರೆದಿಡುತ್ತದೆ. ಇದರಿಂದ ಅಮೂಲ್ಯವಾದ ಪ್ರೀತಿ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುವುದು. ಜಗತ್ತಿನಲ್ಲಿ ಯಾರನ್ನೂ ಹಚ್ಚಿಕೊಳ್ಳಬೇಡಿ, ಯಾಕೆಂದರೆ ಅವರಿಲ್ಲ ಎಂದರೆ ಜೀವನ ನಶ್ವರ ಎನಿಸಿಬಿಡುತ್ತದೆ. ಎಲ್ಲರನ್ನೂ ಎಷ್ಟು ಬೇಕೋ ಅಷ್ಟು ಮಾತ್ರ ಹಚ್ಚಿಕೊಳ್ಳಿ. ಯಾರಿಲ್ಲದಿದ್ದರೂ ಎದೆಗುಂದದೆ ಧೈರ್ಯದಿಂದ ನಡೆಯುತ್ತಿರಬೇಕು. ಯಾರಾದರೂ ನಿಮ್ಮನ್ನು ನಿರ್ಲಕ್ಷಿಸಿದರೆ ಪದೇ ಪದೇ ಅವರ ಹಿಂದೆ ಹೋಗಿ ಅಂಗಲಾಚಬೇಡಿ. ಬಲವಂತದಿಂದ ಏನನ್ನೂ ಪಡೆದುಕೊಳ್ಳಲು ಸಾಧ್ಯವಿಲ್ಲ. ನಿನಗಾಗಿ ಇರುವವರು ನಿನ್ನ ಜೊತೆ ನಡೆದೇ ನಡೆಯುವರು. ಯಾರೂ ಇಲ್ಲ ಎಂದರೂ ಒಂಟಿಯಾಗಿ ನಡೆಯುವುದನ್ನು ಅಭ್ಯಾಸ ಮಾಡಿಕೊ. ಆದರೆ ಎಂದೂ ನಿನ್ನ ನಿರ್ಲಕ್ಷಿಸುವವರ ಕಡೆ ನಿಮ್ಮ ಮನಸ್ಸು ಬಿಡಬೇಡಿ. ನೋವು ನಿಮಗೇ ಆಗುವುದು. ನೀವು ತುಂಬ ಕಷ್ಟದಲ್ಲಿದ್ದಾಗ ನಿಮ್ಮ ಜೊತೆ ನಿಂತವರು ಯಾರೇ ಇರಲಿ, ಅವರನ್ನು ಎಂದಿಗೂ ಮರೆಯಬೇಡಿ. ಯಾರು ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅವರನ್ನು ಅರ್ಥ ಮಾಡಿಕೊಳ್ಳುವುದನ್ನು ಬಿಟ್ಟು ಬಿಡಿ. ಏಕೆಂದರೆ ನಮ್ಮ ಭಾವನೆಗಳಿಗೂ ಸ್ವಲ್ಪ ಬೆಲೆ ಬೇಕು. ನಮ್ಮ ಅಸ್ತಿತ್ವಕ್ಕೆ ಬೆಲೆ ಇಲ್ಲದ ಕಡೆ ನಮ್ಮವರನ್ನು ಹುಡುಕುವುದು ಮೂರ್ಖತನವಾದೀತು. ಸಮಯ ಬಂದಾಗ ಪ್ರತಿಯೊಬ್ಬರಿಗೂ ವಾಸ್ತವ ಅರ್ಥವಾಗುವುದು. ಒಂಟಿತನವೇ ಜೀವನದಲ್ಲಿ ಕನಸುಗಳಿಗೆ ಅರ್ಥ ಬರುವಂತೆ ಮಾಡುವುದು. ಅವಮಾನಗಳೇ ನಮ್ಮನ್ನು ಮೇಲೇಳುವಂತೆ ಮಾಡುವುದು.
ಮನಸ್ಸುಗಳ ದುಃಖವೇ ಮನಸ್ಸನ್ನು ಗಟ್ಟಿ ಮಾಡುವುದು. ಎಂದಿಗೂ ಎದೆಗುಂದದಿರು, ದೃಢವಾಗಿರು, ಸಮಚಿತ್ತದಿಂದ ಕಾರ್ಯವನ್ನು ಮಾಡು, ಬಂದಿದ್ದನ್ನು ಅನುಭವಿಸು, ತೃಪ್ತಿಯನ್ನು ಪಡೆದುಕೊ. ಸಂತೋಷ, ನೆಮ್ಮದಿಗಳೇ ಜೀವನದ ಅತಿ ಮುಖ್ಯ ಕಾಣಿಕೆಗಳು. ಇಂದಿನ ಈ ಮಾತುಗಳು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳಿನ ವಿಡಿಯೋದೊಂದಿಗೆ ನಿಮ್ಮ ಮನಸ್ಸಿನ ಭಾವನೆಯ ಜೊತೆ. ಧನ್ಯವಾದಗಳು.